ನಿಜವಾದ ಮನಸ್ಸಿಗೆ ಬಿಡ ಬೇಡ ಮಚ್ಚಿನ ಹೊಡೆ. ಪುಂಡ ಪುಂಡರೆಲ್ಲ ಪುಡಿಯಾಗಿ ಹೋಗ್ಯಾರ ಮಟ್ಟಲಿಲ್ಲ ಯಾವ ಧಡಿ. ಪುಂಡ ಪುಂಡರೆಲ್ಲ ಪುಡಿಯಾಗಿ ಹೋಗ್ಯಾರ ತಂಗಿ ಮಟ್ಟಲಿಲ್ಲ ಯಾವ ಮಾತಿಗೆ ನಿಗರಡೆ ಸೈಬ್ಯಾಡ ನಿಜ ದಾರಿ ಮನಸ್ಸಿಗೆ ಬಿಡಬೇಡ ಮಾತಿನ ಹೊಳೆ. ಉಂಡ ಪುಂಡರೆಲ್ಲ ಪೊಡಿಯಾಗಿ ಹೋಗ್ಯಾರ ಮಟ್ಟಲಿಲ್ಲ ಯಾವ ಗಾಡಿ. ಉಂಡ ಪುಂಡರೆಲ್ಲ ಪುಡಿಯಾಗಿ ಹೋಗ್ಯಾರ ಮಟ್ಟಲಿಲ್ಲ ಯಾವ ಐಶ್ವರ್ಯ ಬಂದರ ಗಿಡಿತನ ಕೊಡಿ ಆಗೋದಿಲ್ಲ ಆನಿಗಳಿ. ಹಂಗ ಬಗಲಿ ನಾಶಾಗಿ ಹೋಗ್ಯಾರ ಸುದ್ದ ಇರಲಿ ನಡಿ ನುಡಿ.
ಬಗಳಿ ನಾಶಾಗಿ ಹೋಗಬೇಡ, ಸುದ್ದ ಇರಲಿ ನಡಿ. ಐಶ್ವರ್ಯ ಬಂದರ ಗಿರಿತಾನ ಆಗೋದಿಲ್ಲ ಹನಿಗರಿ. ಹಂಗ ಬಳಿ ನಾಶಾಗಿ ಹೋಗಿ ಬ್ಯಾಡ, ಸುದ್ದ ಇರಲಿ ನಡಿ ನೋಡಿ. ಹಂಗ ಬಗಲಿ ನಾಶಾಗಿ ಹೋಗಿ ಬ್ಯಾಡ, ಸುದ್ದ ಇರಲಿ ನಡಿ. ಪುರುಷರಿಗೆ ಮರ್ಯಾದೆ ಕೊಡೋದಿಲ್ಲ, ತರ್ಕ ಹಿಡದು ನೀ ನಡಿ. ಮಹಿಮ ಪುರುಷರಿಗೆ ಮರ್ಯಾದೆ ಕೊಡುವುದಿಲ್ಲ, ತರ್ಕ ಇಡಲು ನೀ ನಡಿ. ಇದ್ದರು ಶಿಸ್ತಾನ ಶಿಸ್ತಿನ ಇಟ್ಟು ತಪ್ಪಿನ ಬಂಡಾರ ಬಡಿ ಏನಾರ ಇದ್ದಂಗ ಹೇಳಿ. ಮನ ಬಂದವರಿಗೆ ವದ ಮಾಡಬೇಕಂತ ತೆರೆ ಬಿಟ್ಟಾರ ಜಡಿ. ಮನ ಬಂದವರಿಗೆ ವದ ಮಾಡಲಕ ತೆರೆ ಬಿಟ್ಟಾರ ಜಡಿ. ಇದ್ದರು ಶಿಸ್ತಾನ ಶಿಸ್ತಿನ ಇಟ್ಟು ತಪ್ಪಿನ ಬಂಡಾರ ಬಡಿ ಏನಾರ ಇದ್ದಂಗ ನಾಗರ ಹೇಳಿ. ಪಕ್ಕಿದ ಮಂದಿನ ಸೊಂಟ ಮುರಿಯಲಕ ತೆರಿನ ಬಿಟ್ಟಾರ ಜಡಿ. ಪಕ್ಕಿದ ಮಂದಿನ ಸೊಂಟ ಮುರಿಯಲಕ ತೆರಿನ ಬಿಟ್ಟಾರ ಜಡಿ.
ಗೊಂಡ ಬೋನರಲ ಪುಡಿಯಾಗಿ ಓಡ್ಸ ಹೊಟ್ಟಲ ಯಾವ ಕಡೆ. ಮಾನವ ಜನ್ಮ
ಏನ್ ಮಾಡ್ಬೇಕು?
ಬಹಳ ಮಾರ್ಮಿಕವಾಗಿ
ನಡೀತ್ರಿಪ್ಪ ಸೇವಾ.
ಸೇವಾ ನಡೆಯುವ ಬಗ್ಗೆ ನಡೆದ ಈಗ
ಸೇವಾ ಆಗೋಲ್ದಿದು.
ಬಹಳ ಮಾರ್ಮಿಕವಾಗಿ
ಚಾಲೂ ಆಯ್ತು ಕಾರ್ಯಕ್ರಮ ಕರೆ.
ಬ್ಯಾನಾಳ ಗ್ರಾಮದೊಳಗೆ ಎಲ್ಲ ತಾಯಿ ತಂದೆ
ಕೇಳಿರಿ ನಾವೇನು ಮಾತಾಡೇವಿ ಸರ್.
ನಮ್ಮ ಸಹಕಲಾವಿದರು ಏನು ಮಾತಾಡಿದರು?
ಬರ್ಬರ್ತ ಬರ್ಬರ್ತ ಬಾಳ್ ಬಾಳ್ ಹಸನಾಗೈತಿಪ್ಪ. ಶಗಣಿ ಪಗಣಿ
ಅಲ್ಲ, ಇಲ್ಲಿ ಆನಂದ ದಯ ಕುಡಿಯದ
ಕೂಡ್ಯಾರ, ಅನುಭವಗಳು ಕೂಡ್ಯಾರ, ತಾಯಂದ್ರು ಕೂಡ್ಯಾರ.
ಏನ ಮಾತಾಡಕತ್ತೇವಿ?
ಈ ಮಾತಂದ್ರೆ ಎನಿಗ್ ಹೋಗಿ ಮುಟ್ಟುತ್ತದ? ಹೆಣ್ಮಕ್ಳು ಮಾತಾಡುವಂತ ಭಾಷೆ ಎಂತದತ್ತ? ಅವ್ರು ಬಳಸೋ ಭಾಷೆ ಬೇ ಬೇಕ್ರಲ್ಲ.
ಬಾಳ ಹೇಳುವಂತ ಅವಶ್ಯಕತೆ ಇಲ್ಲ.
ಹೌದು,
ನಾವು ಮಾತಾಡುವಂತ ಶಬ್ದದೊಳಗೆ ಗೊತ್ತಾಗ್ತದ ಇವ್ರಿಷ್ಟೇ ನೀರ್ನ್ಯಾಗ ಮುಳುಗುತ್ತಾರ ಅಂತ.
ನಮ್ಮ ಮನುಷ್ಯ ಹೆಂಗಿರ್ತದ ಗುರುಗಳ ಭಾಷೆನೂ ಹಂಗೆ ಬರ್ತದ. ಅಂಡಾ ಕರಿ ತಿಂದಾಗ ಶೇಂಗಾದ ಹೋಗಿ ಡರಿಕಿ ಬರಂಗಿಲ್ಲ. ಶೇಂಗಾ ಹೋಗಿ ತಿಂದಾಗ ಶೇಂಗಾದ ಹೋಗಿ ಡರಿಕಿ.
ಹೆಂಗಾಗ್ಯದಂದ್ರ
ಹೆಂಗ್ರಿಪ್ಪ?
ಸುಮಿತ್ರ ಬಾಯಿ ಹೇಳೋದು ಹೆಂಗಾಗ್ಯದ ಗೊತ್ತೇನ?
ಹೆಂಗ್ರಿಪ್ಪ?
ಹಾ, ಒಂದ್ ಅಗಳ ಮಾಡಿದ್ರೆ ಗೊತ್ತಾಗದ ಬಾಯಿ.
ಇದು ಕುದ್ದದ ಏನ್ ನಾನು ಕುದ್ದಿಲ್ಲ?
ನನಗೊಂದು ಮಾತು ಹೇಳಿ ಎಲ್ಲಾರು ಕೇಳಿರಿ.
ಏನತ್ರಿಪ್ಪ?
ಸಂಕನಾಳ ಗುರಲಿಂಗ ಮಾಸ್ತರ ನನಗತ್ತ ದಾಟಿ ಮ್ಯಾಗ ಹಾಡು.
ಹಾ ಹಾ ಬಾಳ ವಜ್ಜ ದಾಟಿಪ್ಪ. ಎಸ್ ಪಿ ಬಾಲಸುಬ್ರಹ್ಮಣ್ಯಮನ್ಕಿನ ಹೆಚ್ಚಿಕಿ.
ಅಲ್ಲ, ನೀ ಹಾಡಗತ್ತೆ ಬಾಳ ಐದಾರು ವರ್ಷ ಇರ್ಬೇಕು, ಈಗ ಹತ್ತು ವರ್ಷ ಒಳಗೆ ನೀನು.
ಇಪ್ಪತ್ತಾರು ವರ್ಷದಿಂದ ಇವ್ರ ಊರಿಗೆ ಹೋಗಿದ್ದೇವಿ. ಮೊನ್ನೆ ಹೋದಾಗ ಎಲ್ಲ ಕಾಕನ ಕೇಳಿದೇವಿ, ಇನ್ನ ಹುಟ್ಟಿದ್ದಿಲ್ಲ ಅವ್ರು ಸುಮಿತ್ರ ಅಂದವ ಇವ್ರ ಅಪ್ಪ.
ನೀ ಹೇಳ ನೋಡಿ, ಹೇಳಿದ್ರು ಸಗನ ಊರಾಗ ನೀ ಊರಾಗಿ ಹಾಡಿ ಬಂದೀನಿ.
ಸಡ್ಡು ಬರ್ಲತ್ತ ಸಡ್ಡು ಹೆಣ್ಮಕ್ಳು ಹೊಡಿತಾರ.
ಅಲ್ಲ, ದೊಡ್ಡ ಹೆಣ್ಮಕ್ಳು ಹೊಡಿತಾರ, ಗಂಡ್ಮಕ್ಳು ಹೊಡಿತಾರ.
ಈ ಮುಗಳಾದ ಹೆಣ್ಮಕ್ಳು ಹೆಂಗ್ ಕಾಣ್ತಾರ? ಹಚ್ಚಿ
ಅಲ್ಲ, ಯಾರು ನಮ್ಮನ್ನ ಯಾರು ಹುಚ್ಚರ್ನೆ ಮಾಡಿದೋ? ನೀ ಏನು ಈ ಕಡೆ ಬ್ಯಾನ ಕಡೆ ಇದು ಮಂದಿನೇನ ಇವ್ರಿಗೆ ಏನೋ ಗೊತ್ತಿಲ್ಲ ಅಂತ ಹೆಂಗೆ ಅಂತ ಮಾತಾಡ್ತಿದ್ದು?
ಅನ್ಬಾರ್ದ ಸಡ್ಡದ ಅನ್ಬಾರ್ದ. ಶಾಣೆ ಕೇಳ್ಬೇಕು, ಇನ್ನೊಮ್ಮೆ ಅನ್ಬೇಡ, ತೂಕ ಕೊಡಿಸ್ ನಿನಗ.
ಅಲ್ಲ, ಹಂಗಲ್ಲ ಅದು ಮಾತಿನ ಅರ್ಥ.
ತಿಳಿದು ಮಾತಾಡು.
ಬಾಯಿ ಹೇಳೋದು ಹೆಂಗಾಗ್ಯದಂದ್ರ, ಒಮ್ಮೆ ರಾಜ ಬ್ಯಾಟೆ ಆಡ್ಬೇಕತ್ತ ಹಾರಣ ಕೊಲ್ಲತ್ತ
ಹೌದು, ಕಾಡಿಗೆ ರಾಜ.
ಕಾಡಿಗೆ ಹೋದ.
ಹೌದು,
ಚಂತನ ಮುಂಜಾನೆ ಸಂಜೆ ತನ
ತಿರುಗಿದೆ ತಿರುಗಿದ ಕಾಡಿನ್ಯಾಗ
ಒಂದು ಗಂಟೆ ಎರಡು ಗಂಟೆ ಆಗೋ ತಿರುಗಿ ತಿರುಗ ಬ್ಯಾಟಿನೇ ಸಿಗಲಿಲ್ಲ.
ಹೊಳ್ಳಿ ಹೊಡಮಾಡಿ ಮನಿ ಕಡೆ ಹೊಂಟ್ ರಾಜ.
ಹೊಳ್ಳಿ ರಾಜ ತನ್ನ ದಂಡ ದರ್ಬಾರ್ ತಗೊಂಡ ಬ್ಯಾನರ್ ಕಡೆ ಬಂದ.
ಹೊಂಟ ಮನೆ ಕಡೆ ಹೌದಾ?
ಊರ ದಂಡಿಗೆ ಹಳ್ಳ,
ಏನ್ ಮಾಡ್ತಾನ ರಾಜ?
ಹಳ್ಳ ದಂಡಿಗೆ ಒಂದು ಆಲದ ಮರ, ಆಲ ಗಿಡ ನೆರಳ.
ಹಾ, ಕೂತ್ ವಿಶ್ರಾಂತಿ ತಗೊಂಡು ಬರ್ತೀನಿ, ನೀವೆಲ್ಲ ಸೈನಿಕರು ನಡೀರಿ ಮನೆಗೆ ಅಂದತ್ತ.
ಜನ ವಿಶ್ರಾಂತಿ ತಗೊಂಡು ಬರ್ತೀನಿ, ಈ ಬಂದೂಕ ಭಾರ ತಗೊಂಡು ನೀವು ನಡೆಯುತ್ತೆ ಎಲ್ಲರಿಗೂ ಹೇಳ್ದ.
ನಡೀರಿ ನೀವು ಮನೆಗೆ. ಹೌದಾ?
ಆ ಪರ್ಣಾನಿಗಳು
ಸೈನಿಕರು ಎಲ್ಲ ಬೆಲ್ಲ ಬಾಣ ಬತ್ತಳಿಕೆಯನ್ನ ತಗೊಂಡು ಹೌದು.
ಊರಿಗೆ ಹೋದ್ರು. ರಾಜ ಹಳದ ಹೋಗಿ ಕಾನ ಮಾರಿ ತಕ್ಕೊಂಡು ದಡ ಏರಿ ಮ್ಯಾಗ ಬರ್ತಿದ್ದ.
ಏನಾತ್ರಿಪ್ಪ?
ಇದ್ರಿಗೆ ಬತ್ರಿ ಹುಲಿ.
ಹಾ, ಏನಂತಾನ ರಾಜ ಹುಲಿಗೆ?
ಅವಾಗ ರಾಜ ಏನ ಹುಲಿಗೆ, ಏ ಬರಬೇಡ ನಾನು ಬಲ್ಲಿ ಬಂದೂಕ ಅಂದ.
ಏನತ್ತ? ಹುಲಿಗೆ ಬಂದೂಕ.
ಹುಲಿ ಇದ್ರಿಗೆ ಬರಂಗ ಬರಾಕತ್ರಿ.
ಏನಂತಾನ ಮತ್ತ?
ರಾಜ ಏನ ಸುಳ್ಳು ಹೇಳ್ತೀನಿ ನಿನಗ?
ಕರೆ ಕರೆ ಅದ ನಂಬರ್ ಬಂದೂಕ
ಸುಳ್ಳು ನೋಡಿಲ್ಲ ತಿಳ್ಕೊಂಡಿಗ ಲೈಸೆನ್ಸ್ ತೋರ್ಸಾಕತ್ತೇನ್ರಿ ಹುಲಿಗೆ?
ತೋರ್ಸ. ಹುಲಿಗೆ ಲೈಸೆನ್ಸ್ ತೋರ್ಸವ.
ಅಲ್ಲ, ಲೈಸೆನ್ಸ್ ತೋರಿಸಿದ ಹುಲಿ ಹಸ್ತದ ಬಾಯಿ.
ಹಾ ಹಾ ಹೌದು.
ಸಂಕನಾಳ ಹುಲಿಗೆ ನೀ ಅಂದಿಸಬೇಕಾದ್ರೆ ಲೈಸೆನ್ಸ್ ಕನ್ಸಂಗ್ರಿ ಹುಲಿ.
ಹಾ,
ಭಗವಂತ ಅನ್ನುವಂತ ಬಂದೂಕಿನೊಳಗ
ಜ್ಞಾನ ಅನ್ನುವಂತ ಗುಂಡ್ ಹಾಕಿ ಹೊಡೆದ್ರ
ಗುರು ಅನ್ನುವಂತ ಗುಂಡು ಹಾಕೊಡಿ, ಅವಾಗ ಸಂಕನಾಳ ಹುಲಿ ಬೀಳ್ತದ ಹೊರತಾಗಿ ಇಲ್ಲಿಕ್ಕೆ ನಿನ್ನ ಕಳ್ಳ ಹೊತ್ತಾಗಿ ತಲೆ ಹೊತ್ತಾಗಿ ಮಾಡಿ ಯಾಕೋ ಸಂಕನಾಳಕ್ಕೆ ಹೋಗ್ತದ ನಿನಗ.
ಇಲ್ಲ. ಆ ಕೂಸಿಗೆ ಹೆಣ್ಮಕ್ಳು ಹೇಳ್ತಿರ್ತಾರ ನೋಡು, ಕಡ್ಡಿ ಬರ್ತದ ಮಕ್ಕಳಪ್ಪ, ಕಡ್ಡಿ ಬರ್ತದ ಮಕ್ಕಳಪ್ಪ ಅಂತಿರ್ತಾರ. ಹಂಗ ಕಡ್ಡಿ ಅಂಜಿಕೆ ಹೇಳ್ತಾರ ನಮಗ.
ಹಂಗ ಬ್ಯಾಡ ಬಾಯಿ.
ಹಾ,
ಈ ಬಾಗೇವಾಡಿ ತಾಲೂಕದಾಗ ಬಾಳ ಮಂದಿ ಹೋಗ್ಯಾರ, ನೀ ಎಲ್ಲಿ ದೇವ?
ಈಗ ಬಂದಾಳ ಯಾವ ಈಕಿ ಗೋಡವ
ಮೊದಲು ಸುಮಿತ್ರಾಬಾಯಿ ಜೋಡಿ ಹತ್ತು ವರ್ಷ ಆಡಿನಿ ಗೊತ್ತಿಲ್ಲ ಯಾವ್ರೇನು?
ಎಲ್ರಿಪ್ಪ?
ಹುಡುಗಿನ ಇಲ್ಲಿ ಗೌಡ ಕುಟ್ಟಾರ ಊರ್ ದಂಡಿಗೆ ಹಚ್ಚಿದ್ರು, ಊರಾಗ ಜಾಗನೇ ಸಾಯ್ಲಿ ದಂಡಿ ತರ ಹಚ್ಚಿದ್ರು ಊರ್ ಹೊರಗ.
ಗುಡ
ಇನ್ನ ನೀ ಹುಟ್ಟಿದ್ರ ಅವಾಗಿನ ಎಲ್ಲಿ ಜಬಾಯಿ?
ಇಲ್ಲ, ಹುಟ್ಟಿದ್ರು ಅಂಗನವಾಡಿಗೆ ಹಾಕಿದ್ರು.
ಮೂವತ್ತ ಎಂಟು ವರ್ಷ ಹಾಡಗತ್ತಿ, ಮೂವತ್ತೆಂಟು ವರ್ಷ
ಈ ಹಾಡಕತ್ತಿ ಬರೇ ಎಂಟು ವರ್ಷ.
ನೀ ಮ್ಯಾಗಿನ ಎಂಟು ವರ್ಷಗೆ ನೀನು
ಇಟ್ಟಕ್ಕೆ ಇಟ್ಟು ಶೆಟ್ಟಿತ ತೊಗರೇನ್ ಕೀಡಿ ಶೆಟ್ಟದಂಗ. ಮತ್ತಿನ್ನ
ಹೆಂಗಾಗ್ಯದ ಮಾತಂದ್ರ ಬೀಜಕ್ಕ ರೇಷನ್ ಅಕ್ಕಿ ಕೇಳ್ತಿತ್ತ.
ಹಾ ಹಾ ಬಿಳಿಜೋಳ ಬಿಳಿ ಬಿಳಿಜೋಳ ಕತ್ತಿತ್ತ ರೇಷನ್ ಅಕ್ಕಿ. ನನ್ನ ಬೆಳಗದೇನಿ ಅಂತಿತ್ತದ ರೇಷನ್ ಅಕ್ಕಿ ಬಿಳಿಜೋಳಕ್ಕ.
ಹಂಗಾಗಿರ್ಬಾರ್ದು ಬಾಯಿ.
ಹಾ,
ಬಾಯಿ ಇಲ್ಲ, ನಾ ಎದಕ್ಕೆ ಬಂದೇವಿ, ಏನ್ ಮಾತಾಡಕತ್ತಾರ, ನಾ ಏನ ತಿಂದಂಗ ಆಗಬಾರ್ದು. ಇದು ಅದು ಮಾಡಕ್ ಬಂದೇವ, ಹಾಡಕ್ ಬಂದಿದ್ದೇವ.
ಬಾಯಿ
ವಿಷಯಗಳನ್ನ
ಜನಕ್ಕ ಮನಮುಟ್ಟ ಬರೇ ಕಿವ್ಯಾಗ ಹೋದಂಗ ಮಾತೇ ಬೇಡ, ಮನಸ್ಸಿಗೆ ಮಾತಾಡು ಮಾತ.
ಕಿವಿಗೆ ಹೋಗಂಗ ಈಚ ಕಡೆ ಕೇಳಿ ಈ ಕಡೆ ಬಿಡಂಗ ಆಗಿರಬಾರ್ದು.
ಹಾ,
ಮನಸ್ಸಿನೊಳಗ ಅಜರಾಮರವಾಗಿ ಉಳಿಬೇಕದು.
ನಾಯಿ ಬಗಲಿದ್ರು ಕೇಳ್ತದ ಕಿವಿಗೆ, ಆದ್ರೆ ಮನುಷ್ಯ ಎಲ್ಲಾರ ಮಾತು ಹೋಗುದಿಲ್ಲ, ತತ್ವದ ಮಾತಟ್ಟೆ ಇಳಿತಾವ ಮಾತ್ನ್ಯಾಗ.
ಏನ್ ಹೇಳಿದ್ರು?
ಏನತ್ತ?
ಇಡೀ ಭೂಮಿ ಮ್ಯಾಗ ಅಮೋಘ ಸಿದ್ಧ, ರೇವಣ ಸಿದ್ಧ, ಬೀರ ದೇವರ ಮಾಳಿಂಗರ
ಪಾದವನ್ನಿಟ್ಟು ನೆಲ ಪಾವನ ಮಾಡಿ ಹೋದ್ರ ಅವರು.
ಬ್ಯಾರೆ ಅವಪ್ಪ ಮುತ್ತೇನಂತ ಹುಟ್ಟಿ ಈ ಗಪ್ರ ಏನಾಯ್ತಿಲ್ಲ?
ಹುಟ್ಟಿ ಹುಟ್ಟಿ ಗಪ್ಪಾರಿ ಪೈನ್ಯವ್ರು
ಶರಣರ ಭೂಮಿ ಮ್ಯಾಗ ಎದಕ್ ಹುಟ್ಟಿದ್ರು?
ಯಾಕೆ ಹುಟ್ಟ್ಯಾರಿಪ್ಪ? ನಮ್ಮಂತ ಕೈ ಗುಣ ಇದ್ದವ್ರನ್ನ ಅವ್ರ ಮನಸ್ಸ ಪವಿತ್ರ ಮಾಡಿ ಶೈ ಗುಣ ಮಾಡಿ ಹೋದ್ರ ಅವ್ರು.
ಮನುಷ್ಯನಲ್ಲಿ ಕೈ ಅನ್ನುವಂಥದಕ್ಕ ತನ್ನೇ ತಾನೇ ಬರ್ತೈತ್ರಿ ಅದು.
ಹಾ, ತನ್ನುತ್ತಾರೆ ಯಾರು ಬೆಳೆಸಬೇಕಾಗಿಲ್ಲ ಅಂದ್ರಿಪ್ಪ.
ಅದಕ್ಕೆ ಯಾರು ಹೇಳೋದು ಬೇಕಾಗಿಲ್ಲ, ಯಾವ ಕೇಳೋದು ಬೇಕಾಗಿಲ್ಲ.
ಹೆಂಗ್ರಿಪ್ಪ ಅದು?
ನೋಡ್ರಿ, ಹೊಲ ಮಾಡಿರ್ತೀರಿ, ರೋಣಿ ಮಿರ್ಗ ಮಳಿ ಆಯ್ತಂದ್ರ,
ಹಾ ಹಾ ಈಗ ಹಿಂಗಾರಿ ಮುಗಿದವ್ರಲ್ಲ ಜ್ವಾಳ ಬಿತ್ತು.
ರೋಣಿ ಮಿರ್ಗ ಮಳಿ ಆದ್ಗನೆ ಒಳ್ಳೆ ಬೀಜ ಒಳ್ಳೆ ಗೊಬ್ಬರ ತಂದು ಹೊಲ್ದಾಗ
ಹಾ ಹದ ಮಾಡಿ ಚಲೋ ಮಳೆ ಆಗಿತ್ತಂದ್ರೆ ಬಿತ್ತತೆ ಭೂಮಿಗೆ.
ಭೂಮಿಗೆ ಬಿತ್ತತಾನ ರೈತ.
ಏನಾಗ್ತದ್ರಿಪ್ಪ?
ಮ್ಯಾಗ ಮಳಿ ಆಯ್ತಂದ್ರ ಬೆಳಕಿತ್ತ ನೀವು ಕಸನೇ ಇರ್ತವ್ರಿ,
ಹಾ ಹಾ ಕೆಟ್ಟ ಕೈ ಕಸ.
ಹೌದಿಲ್ಲ?
ಆ ಕಸ ಬೀಜ ಯಾರು ಬಿತ್ತಿಲ್ಲ.
ಏನಾಯ್ತು? ಯಾಕಂದ್ರ
ಇಲ್ಲ ಗಪ್ಪಾರಿ ವರ್ಣ.
ಏ ಸುಮ್ಕೊಂಡ್ರಿಪ್ಪ, ಅಲ್ಲಿ ಶುರು ಆಗ್ತದ. ಅವ್ರಿಗೆ ಹತ್ತು ನಿಮಿಷ ಹೇಳಿರ್ತೇವೆ, ನೀವು ಸುಮ್ಕೊಂಡ್ರಿ ಹೇಳ್ತಾರ.
ಯಾಕಂದ್ರ ಮನುಷ್ಯನಲ್ಲಿ
ಏ ಏ ಹಾಲ್ಕೊಪ್ಪರ ವಾಟರ್ ಮ್ಯಾನ ಯಾಕ?
ಏನಿಲ್ಲ ಕೊಡ್ರಪ್ಪ,
ಇಲ್ಲ ಏನ್ ನಡೀಲಿ ನಡಿ ಅಂದ್ರೆ ನಾನು ಸಂಜ್ಞಾ ಗುರುಲಿಂಗ ಮಾತಾಡಿದ ಕೈಯಲ್ಲಿ ನೋಡತ್ ಹಿಂಗ ಅನಿಸ್ಕೊಳ್ಳೋ ಒಬ್ಬೊಬ್ರು ಚಟ ಇರ್ತದ.
ಇಲ್ಲ ಹಂಗೇನಿಲ್ಲ. ಯಾಕಂದ್ರ ಇವ್ರು ನಮ್ಮ ಅಟ್ಟೆ ಅವ್ರಿಗೆ ಅಟ್ಟೆ, ಜಗಳ ಮಾಡ್ಲಿಕ್ಕೆ ಬಂದಿಲ್ಲ ವಿಷಯದೊಳಗ.
ಹೌದು, ನಮ್ ಬೆನ್ನತ್ತಿ ನಾಲ್ಕು ಮಂದಿ, ಅವ್ರ ಬೆನ್ನತ್ತಿ ನಾಲ್ಕು ಮಂದಿ, ಇವ್ರಾಗ ಹೊಯ್ ಅನ್ಬಾರ್ದು. ಮತ್ ನಾಳೆ ಅರಕೇರಿ ಬಗಲಾಗ ಜಾಲಿಗೇರಿಗೆ ಅದಾವ ಅಲ್ಲಿ ಹೋಗ್ತಾರೆ.
ಇಲ್ಲ ದಿನ ಹೋಗ್ಬಿಡ್ರಿ, ಇದೇ ಬಗರೈತಿ ನಮ್ಮದು. ನೀ ಯಾನ್ ದಾನಿ ಮಾಡಕ್ ಹೋದ್ರೆ ಗಪ್ ಕೊಡ್ರಿ.
ನೀವು ನಮ್ ಬೆನ್ನ
ಯಾನು
ಏನಿಲ್ಲ ಬರ್ರಿ.
ಯಾಕಂದ್ರ ಅನುಭವದ ವಿಷಯಗಳು ಹೇಳ್ಬೇಕಾದ್ರೆ ಏನಕ್ಕದ
ಏನು ನಡೀದೆ ಅಲ್ರಿ. ಅವಾಗೆ ಬಬಲಾದ ಹೇಳುತ್ತ ಪಟ್ಟಿ ಅಂಗಡಿ ಪಾರು ಬೇಕಿಲ್ಲ ಅವ್ರಿಗೆ. ಅನುಭವ ಬೇಡ.
ಅದು ಏನೇ ಇರ್ಲಕ್ಕ ನಮ್ಮ ಗಾಡಿ ಮಾತ್ರ ಸೀದಾ ಹಾವೇದಾಗ ಹೋಗ್ಲಿ. ಅವ್ರು ಹೇಳ್ಯಾರ ಬಾಯಿ, ನಾ ಮುಂದೆ ಹಾಕಿನಿ, ನಾ ಹೆಂಗ್ ಹೊಕ್ಕಿನಿ ಹಂಗ ಬಿಡೋ ಅಂತ ಹೇಳಕತ್ತಾರ.
ಏನತ್ತ
ನಿನ್ನ ಗಾಡಿ ಗಟ್ರಕ್ ಬಿಡ್ತೀನಿ ನಾನು, ಬಿಡೋಣ ಗಟ್ರಕ್ ಗಾಡಿ.
ನೀವು
ಹಂಗಿಲ್ಲ ವಿಷಯ, ಗಪ್ ಕೊಡ್ರಿ.
ನಿಮ್ಮ ಬೆನ್ನು ಹತ್ತದ ಗರ್ಜಿ ನಮ್ಮ ಮೇಲೆ ಇನ್ನೊಬ್ಬರ ಜೋಡಿ ಹುಡ್ಡೇ ಇಲ್ಲ ನಮ್ಮದು.
ಹಾ ಕೇಳಿಲಿ.
ಏನಾಯ್ತು?
ಮಾನವ ಜನ್ಮ ಇದು ಪಾವನಾಗಬೇಕಾದ್ರೆ
ಸಿದ್ಧರ ಪಾದ
ಓಂ ನಮಃ ಶಿವ ಎಂದು ಬಾಯಿಯ ನುಡಿ. ಮಾಡಿದ ಕರ್ಮೆಲ್ಲ ಮಾಯಾಗಿ ಹೋಗ್ತಾವು ಕರಿಗಿದಂಗ ಕಲ್ಲಿನ ಪುಡಿ. ಮಾಡಿದ ಪಾಪ ಮಾಯಾಗಿ ಹೋಗ್ತಾವು ಕರಿಗಿದಂಗ ಕಲ್ಲಿನ ಪುಡಿ. ರಾಮ ಹುಟ್ಟಿ ಪರಸುಗೋಡ ನೀನೆ ಮಾಡಿಬಿದ್ದಾರ ಅವನ ಹುಡಿ. ಪರಶುರಾಮ ಹುಟ್ಟಿ ಪರಸುಗೋಡ ನೀನೆ ಹಾರಿಸಿ ಬಿಟ್ಟ ಅವನ ಹುಡಿ. ಅರಿಕೇರಿ ಊರಾಗ ಪದ್ಮವನ ಇಟ್ಟು ಗುಡದಾಗ ಕಟ್ಟಿಕೊಂಡ ಗುಡಿ. ಅರಿಕೇರಿ ಊರಾಗ ಆಯಿ ಪದ್ಮವನ ಇಟ್ಟು ಗುಡದಾಗ ಕಟ್ಟಿಕೊಂಡ ಗುಡಿ.
ಅರಿಕೇರಿ ಅರಿಕೇರಿ ಊರಾಗ ಆಯಿ ಪರಮೌರಿ ಇಟ್ಟು ಹುಡುಗಾಗ ಕಟ್ಟಿಕೊಂಡ ಗುಡಿ. ಅರಿಕೇರಿ ಊರಾಗ ಆಯಿ ಪರಮೌರಿ ಇಟ್ಟು ಗುಡಾಗ ಕಟ್ಟಿಕೊಂಡ ಗುಡಿ. ಗುರುಲಿಂಗ ಸಂಶಯ ಇಲ್ಲದೆ ಬರತಿದ್ದ ತೀರಿ. ಗುರುಲಿಂಗ ಸಂಶಯ ಇಲ್ಲದೆ ಬರತಿದ್ದ ತೀರಿ.